ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾಳೆ ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಹಸ್ತ ನಕ್ಷತ್ರ ಬೆಳಗ್ಗೆ 7:33ರವರೆಗೂ ಇರುತ್ತೆ, ತದನಂತರ ಚಿತ್ತ ನಕ್ಷತ್ರ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು. ಸೊ ನಾಳೆ ಚೌತಿ ಇರುವಂಥದ್ದು. ಸೂರ್ಯೋದಯ ಬೆಳಗ್ಗೆ 6:36, ಚಂದ್ರೋದಯ ರಾತ್ರಿ 9:27. ಸೂರ್ಯ ಕುಂಭ ರಾಶಿಯಲ್ಲಿ ಸ್ಥಿತನಿದ್ದಾನೆ. ಚಂದ್ರ ರಾತ್ರಿ 9 ಗಂಟೆವರೆಗೂ ಕನ್ಯಾ ರಾಶಿಯಲ್ಲಿ ಸ್ಥಿತನಿದ್ದರೆ ತದನಂತರ ತುಲಾ ರಾಶಿಗೆ ಪಾದಾರ್ಪಣೆಯನ್ನು ಮಾಡ್ತಾನೆ. ಇನ್ನು ಸಂಕಷ್ಟ ಚತುರ್ಥಿಯನ್ನು ಬಹಳ ಬಾರಿ ನಾನು ಹೇಳ್ಕೊಟ್ಟಿದ್ದೀನಿ. ಏಕಾದಶಿಯನ್ನು ಕಷ್ಟ ಕಳ್ಕೊಳ್ಳಿಕ್ಕೋಸ್ಕರವಾಗಿ ಸಂಕಷ್ಟಹರ ಚತುರ್ಥಿಯನ್ನು ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರತಿಯೊಬ್ಬರೂ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ. ಹಾಗಾಗಿ ಯಾರು ಕಷ್ಟ ಅಂತ ಹೇಳ್ತೀರಿ ಅವರು ಪ್ರತಿಯೊಬ್ಬರೂ ಕೂಡ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡಿ. ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೇದು ನಡಿಬೇಕು ಅಂತ ಹೇಳಿದ್ರೆ ಸಂಕಷ್ಟ ಚತುರ್ಥಿಯನ್ನು ನಿಯಮಿತವಾಗಿ ಆಚರಣೆಯನ್ನು ಮಾಡಿ. ಪ್ರತಿ ತಿಂಗಳು ಕೂಡ ನೀವು ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತಾ ಬನ್ನಿ, ನಿಮ್ಮ ಎಷ್ಟೋ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನುವಂಥದ್ದು. ಈ ಒಂದು ಮಾಘ ಮಾಸದಲ್ಲಿ ವಿಶೇಷವಾಗಿ ಉತ್ತರಾಯಣ ಕೃಷ್ಣ ಪಕ್ಷದಲ್ಲಿ ಬಂದಿರುವಂಥ ಒಂದು ಸಂಕಷ್ಟ ಚತುರ್ಥಿ ನಾಳೆ ವ್ರತ ಮಾಡಬೇಕು ಅಂತನ್ನುವಂಥವ್ರು ಬೆಳಗ್ಗೆ ಸ್ನಾನವನ್ನು ಮಾಡಿಕೊಳ್ಳಿ, ತಲೆಗೆ ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ದಿನ ನಾನು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡ್ತಾ ಇದ್ದೇನೆ, ನನ್ನ ಇಷ್ಟಾರ್ಥವನ್ನು ನೆರವೇರಿಸ್ಕೊಡಿ ಅಂತ ಹೇಳಿ ಗಣಪತಿಯ ಬಳಿ ಪ್ರಾರ್ಥನೆಯನ್ನು ಮಾಡ್ತಾ ಸಂಕಷ್ಟವನ್ನು ನಿವಾರಣೆ ಮಾಡುವಂಥ ಗಣಪತಿಗೆ ಸಂಕಲ್ಪವನ್ನು ಕೂಡ ನೀವು ನಾಳೆ ಮಾಡಿಕೊಳ್ಬೇಕು. ಸಂಕಲ್ಪದ ಜೊತೆ ಒಂದು ವಿಶೇಷವಾದಂಥ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ ನಿಮಗೆ. ಆ ಸ್ತೋತ್ರವನ್ನು ನಾಳೆ ತಪ್ಪದೇ ನೀವು 21 ಬಾರಿ ಆದರೆ ಪಾರಾಯಣವನ್ನು ಮಾಡಿ. ಅಕಸ್ಮಾತ್ 21 ಬಾರಿ ನಮಗೆ ಆಗೋದಿಲ್ಲ ಅಂದರೆ ಕನಿಷ್ಠ ಪಕ್ಷ 11 ಬಾರಿ ಆದರೂ ಪಾರಾಯಣವನ್ನು ಮಾಡಲೇಬೇಕು. ಬಹಳ ವಿಶೇಷವಾದಂಥ ಶ್ಲೋಕ ನಿಮಗೆ ಬಹಳಷ್ಟು ಅನುಗ್ರಹವನ್ನು ಮಾಡಿಕೊಡುತ್ತೆ. ಮೊದಲನೇದಾಗಿ ಸಂಕಲ್ಪವನ್ನು ಹೇಳ್ಬಿಡ್ತೀನಿ. ಒಂದು ಕೈಯಲ್ಲಿ ಅಕ್ಷತೆ, ಒಂದು ಕೈಯಲ್ಲಿ ಹೂವನ್ನು ಇಟ್ಕೊಳ್ಳಿ. ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳಿ, ಅಕ್ಷತೆಯನ್ನು ಕೆಳಗಡೆ ಬಿಡಿ. ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣಯುಕ್ತಾಯಾಂ ಶುಭ ತಿಥೌ ಮಮೋ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆನಂದ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯುಪೀಡಾ ಪರಿಹಾರದ್ವಾರ ದೀರ್ಘ ಆಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಸಮಸ್ತ ಕಾರ್ಯೇಷು ನಿರ್ವಿಘ್ನಪೂರ್ವಕ ಜಯಪ್ರಾಪ್ತ್ಯರ್ಥಂ ವಿದ್ಯಾ ಧನ ಪಶು ಪುತ್ರ ಲಾಭಾದಿ ಸಂಕಷ್ಟಹರ ಗಣಪತಿ ವ್ರತೋಕ್ತ ಸಮಸ್ತ ಫಲವಾಪ್ತ್ಯರ್ಥಂ ಶ್ರೀ ಸಂಕಷ್ಟಹರ ಗಣೇಶ್ವರ ಪ್ರೀತ್ಯರ್ಥಂ ನಾರದ ಪುರಾಣೋಕ್ತ ಪ್ರಕಾರೇಣ ಯಥಾ ಸಂಭಾವಿತ ನಿಯಮೇನ ಯಥಾ ಮಿಳಿತದ್ರವ್ಯೈಃ ಶ್ರೀ ಸಂಕಷ್ಟಹರ ಗಣೇಶ್ವರ ವ್ರತಾಖ್ಯಂ ಕರ್ಮ ಕರಿಷ್ಯೇ. ಈಗ ಆ ಹೂವು ಮತ್ತು ಮಂತ್ರಾಕ್ಷತೆಯನ್ನು ಕೆಳಗಡೆ ಒಂದು ತಟ್ಟೆಗೆ ಉದ್ಧರಣೆ ನೀರು ಹಾಕ್ಕೊಂಡು ಕೆಳಗಡೆ ಬಿಟ್ಬಿಡಿ ಸ್ನೇಹಿತರೆ. ನಾಳೆ ನಿರಾಹಾರಣ ಆಗಿರಬೇಕು, ಚಂದ್ರ ಉದಯ ಆಗುವವರೆಗೂ ಕೂಡ. ನಾಳೆ ವಿಶೇಷವಾಗಿ ಬೆಳಗ್ಗೆ ಪೂಜೆಯನ್ನು ಮಾಡಬೇಕು ಚಂದ್ರನ ಜೊತೆಯಲ್ಲಿ. ಚಂದ್ರನ ಇಲ್ಲದಂತಹ ಪೂಜೆ ಸಂಕಷ್ಟಹರ ಚತುರ್ಥಿ ಅನ್ನಿಸ್ಕೊಳ್ಳಲ್ಲ ಅಂತ ಹೇಳಿ ನಿಮಗೆ ಬಹಳ ಸತಿ ಹೇಳಿದ್ದೀನಿ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಚಂದ್ರನನ್ನು ಬರೆದು ಪೂಜೆ ಮಾಡಬಹುದು, ಅಥವಾ ಚಂದ್ರನ ಬಿಂಬ ಒಂದು ನೀವು ಒಂದು ಸತಿ ತಂದಿಟ್ಕೊಂಡ್ರೆ ಪ್ರತಿ ಒಂದು ಗಣಪತಿಯ ಸಂಕಷ್ಟ ಚತುರ್ಥಿಗೂ ಕೂಡ ನೀವು ಅದನ್ನು ಉಪಯೋಗ ಆಗುತ್ತೆ. ಸೊ ಚಂದ್ರನನ್ನು ನೀವು ರಂಗೋಲಿಯಲ್ಲೂ ಕೂಡ ಬರ್ಕೊಳ್ಬೋದು, ಆದರೆ ಚಂದ್ರನನ್ನು ಇಟ್ಟೇ ನೀವು ಪೂಜೆಯನ್ನು ಮಾಡಬೇಕು. ತುಂಬ ಜನ ಕೇಳಿದ್ದೀರಾ ನನಗೆ, ಯಾತಕ್ಕೆ ನೀವು ಚಂದ್ರನನ್ನು ಕೂಡ ಇಡಬೇಕು ಅಂತ ಹೇಳ್ತೀರಾ ಅಂಥೇಳಿ. ನಾಳೆ ಚಂದ್ರನಿಗೂ ಕೂಡ ವಿಶೇಷವಾದಂಥ ಪ್ರಾಮುಖ್ಯತೆ ಇರುವಂಥದ್ದು. ಜೊತೆಯಲ್ಲಿ ನಿಮಗೆ ರಾತ್ರಿ ಏನಾದರೂ ನಿಮಗೆ ಅಪ್ಪಿತಪ್ಪಿ ಚಂದ್ರೋದಯ ಆಗಲಿಲ್ಲ, ನಿಮಗೆ ಕಾಣಿಸ್ಲಿಲ್ಲ ಚಂದ್ರ ಅಂತ ಹೇಳಿದ್ರೆ, ನೀವು ಪೂಜೆಯಲ್ಲಿಟ್ಟಿರುವಂಥ ಚಂದ್ರನನ್ನು ನೋಡಿ ನೀವು ಆ ಒಂದು ವ್ರತವನ್ನು ಸಮಾಪ್ತಿ ಮಾಡಬಹುದು. ಇನ್ನು ರಾತ್ರಿ ಚಂದ್ರ ಉದಯ ಆದಮೇಲೆ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನೀವು ಭೋಜನವನ್ನು ಮಾಡಬೇಕು. ಮಾಡುವಂಥವ್ರು ಇಲ್ಲ ಅಂದರೆ ಮರುದಿನ ನೀವು ಊಟವನ್ನು ಬೆಳಗ್ಗೆನೆ ತಿಂಡಿಯನ್ನು ತಿನ್ನಬಹುದು. ಪೂರ್ಣ ದಿನ ನೀವು ನಿರಾಹಾರರಾಗಿ ಇರಬಹುದು. ಅಥವಾ ನಾವು ಚಂದ್ರೋದಯ ಆದಮೇಲೆ ತಿಂತೀವಿ ಅಂತ ಹೇಳಿದ್ರೆ ಉಪ್ಪಿಲ್ಲದಂಥ ಊಟವನ್ನು ಮಾಡಬೇಕು. ಉಪ್ಪನ್ನು ಹಾಕ್ಕೊಂಡು ತಿನ್ನಬಾರ್ದು. ಸಂಕಷ್ಟಹರ ಚತುರ್ಥಿಯನ್ನು ಈ ರೀತಿ ಆಚರಣೆ ಮಾಡಬೇಕು. ನಾನು ಕೂಡ ಅದೇ ರೀತಿ ಆಚರಣೆ ಮಾಡೋದ್ರಿಂದ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಉಪ್ಪಿಲ್ಲದಂಥ ಊಟವನ್ನು ಮಾಡಬೇಕು ಅಂತ ಹೇಳಿ. ಇನ್ನು ವಿಶೇಷವಾದಂಥ ಒಂದು ಶ್ಲೋಕವನ್ನು ಕೂಡ ನಿಮಗೆ ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನಾಳೆ 21 ಬಾರಿ ಸಾಧ್ಯವಾದರೆ ಪಾರಾಯಣವನ್ನು ಮಾಡಿ, ಇಲ್ಲಾಂದರೆ 11 ಬಾರಿ ಕಡ್ಡಾಯವಾಗಿ ಪಾರಾಯಣವನ್ನು ಮಾಡಿ. ಈ ಶ್ಲೋಕವನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ ಸ್ನೇಹಿತರೆ, ತಾವು ಚೆಕ್ ಮಾಡಿ. ನಾನು ಒಮ್ಮೆ ಹೇಳಿ ಕೇಳಿಸ್ತೀನಿ. ಯಾರಿಗೆ ಶ್ಲೋಕ ಪಾರಾಯಣ ಮಾಡೋಕ್ಕೆ ಬರೋದಿಲ್ಲ ಅವರು ಕೇಳಿ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿಕೊಳ್ಳಿ. ನಾಳೆ ಗರಿಕೆಯನ್ನು ತಪ್ಪದೆ ಗಣಪತಿಗೆ ಏರಿಸಬೇಕು. ಜೊತೆಗೆ ಎಕ್ಕದ ಹೂವನ್ನು ಕೂಡ ನೀವು ನಾಳೆ ಗಣಪತಿಗೆ ಏರಿಸುವಂಥದ್ದು ತುಂಬಾ ವಿಶೇಷ. 21 ನಾಮವನ್ನು ಹೇಳ್ಕೊಂಡು ನೀವು ಎಕ್ಕದ ಹೂವನ್ನು ನೀವು ನಾಳೆ ಗಣಪತಿಗೆ ಏರಿಸಬಹುದು. ಬನ್ನಿ ಶ್ಲೋಕವನ್ನು ನೋಡೋಣ. ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಹರಸ್ತಸ್ಮೈ ಗಣಾಧಿಪತಯೇ ನಮಃ. ಗಣಾನಾಮಧಿಪಶ್ಚಂಡೋ ಗಜವಕ್ತ್ರಸ್ತ್ರಿಲೋಚನಃ ಪ್ರಸನ್ನೋ ಭವ ಮೇ ನಿತ್ಯಂ ವರದಾತರ್ವಿನಾಯಕ. ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ. ಧೂಮ್ರಕೇತುರ್ಗಣಾಧ್ಯಕ್ಷ ಪಾಲಚಂದ್ರೋ ಗಜಾನನಃ. ದ್ವಾದಶೈತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರ್ಥಿ ಲಭತೆ ವಿದ್ಯಂ ಧನಾರ್ಥಿ ವಿಪುಲಂ ಧನಂ. ಇಷ್ಟಕಾಮಂ ತು ಕಾಮಾರ್ಥಿ ಧರ್ಮಾರ್ಥಿ ಮೋಕ್ಷಮಕ್ಷಯಂ. ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ ಅಂತ ಹೇಳಿ ತುಂಬ ಸರಳವಾದಂಥ ಒಂದು ಶ್ಲೋಕ. ನಾಳೆ ತಪ್ಪದೆ ನೀವು ಈ ಶ್ಲೋಕವನ್ನು ಪಾರಾಯಣವನ್ನು ಮಾಡಿ ಸ್ನೇಹಿತರೆ. ರಾತ್ರಿ ಚಂದ್ರೋದಯವಾದ ಮೇಲೆ ನೀವು ಚಂದ್ರನಿಗೂ ಕೂಡ ಅರ್ಘ್ಯವನ್ನು ನಾಳೆ ಕೊಡಬೇಕು. ಸೊ ಇದು ಸಂಕಷ್ಟಹರ ಚತುರ್ಥಿಯ ಒಂದು ವಿಶೇಷ ವಿಡಿಯೋ ತಮಗೋಸ್ಕರ ಪ್ರಸಾರ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಒಂದು ಪ್ರಾಡಕ್ಟ್ಗಳ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಒಮ್ಮೆ ಚೆಕ್ ಮಾಡಿ. ನಮ್ಮಲ್ಲಿ ಮಾಲ್ಟ್ ಪೌಡರ್ ಆಗಿರಬಹುದು, ಹರ್ಬಲ್ ಹೇರ್ ಆಯಿಲ್ ಆಗಿರಬಹುದು, ಅಥವಾ ಫೇಸ್ ಆಯಿಲ್ ಆಗಿರಬಹುದು, ಈ ರೀತಿಯ ಅನೇಕ ಉತ್ಪನ್ನಗಳನ್ನು ನಾವು ನಿಮಗೋಸ್ಕರ ಪರಿಚಯ ಮಾಡಿಕೊಟ್ಟಿದ್ದೀವಿ. ನಿಮ್ಮಿಂದ ನಮಗೂ ತುಂಬ ಸಹಾಯವಾಗುತ್ತೆ. ಒಂದೊಳ್ಳೆ ಪ್ರಾಡಕ್ಟನ್ನು ಖರೀದಿ ಮಾಡಿದಂಥ ಅನುಭವ ನಿಮಗೂ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.